Welcome to my channel. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ರಾಮಾಚಾರಿ ಸೋಮವಾರದ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಈ ವಿಡಿಯೋದಲ್ಲಿ ನೋಡೋಣ. ರಾಮಾಚಾರಿ ರುಕ್ಕುನ ಕಾಪಾಡಕ್ಕೆ ಅಂತ ಹೋಗ್ತಾನೆ. ಆಗ ಕಿಟ್ಟಿ ಅನ್ಕೊಂಡು, ನಿನ್ ಜೊತೆ ಇರೋ ಬದಲು ಇವ್ರ ಜೊತೆ ಹೋದ್ರೆ ಎಷ್ಟೋ ವಾಸಿ, ನೀನ್ ದೊಡ್ಡ ಮೋಸ್ಕಾರ, ಇಲ್ಲಿಂದ ಹೊರಟೋಗು ಅಂತ ರುಕ್ಮಿಣಿ ಬೈತಾ ಇರ್ತಾಳೆ. ನೋಡು, ಅವ್ರು ಕಾಪಾಡಕ್ ಬಂದಿರೋದು ನಿಮ್ನ, ಈ ಥರ ಎಲ್ಲ ಮಾತಾಡ್ಬೇಡಿ, ಏನೋ ತಪ್ಪಾರ್ಥ ಮಾಡ್ಕೊಂಡಿದ್ದೀರಾ, ಆಮೇಲೆ ಎಲ್ಲಾನು ಸರಿಯಾಗಿ ಹೇಳ್ತೀನಿ ಅಂತ charu ಹೇಳ್ತಾಳೆ. ನೀವ್ ಅನ್ಕೊಂಡಾಗೆ ಇವರು krishna ಅಲ್ಲ ಅಂದಿದ ತಕ್ಷಣ ರುಕ್ಮಿಣಿಗೆ ಶಾಕ್ ಆಗುತ್ತೆ. ನಾಟಕ ಆಡ್ಬೇಡಿ, ನೀವಿಬ್ರು ನನಗ್ ಮೋಸ ಮಾಡಿದ್ದೀರಾ ಅಂತ ರುಕ್ಮಿಣಿ ಕೂಗಾಡ್ತಾಳೆ. ಆಗ ರೌಡಿಗಳಿಗೆಲ್ಲ ಹೊಡೆದು ರಾಮಾಚಾರಿ ಕಾಪಾಡ್ಕೊಂಡು ಕರ್ಕೊಂಡ್ ಬರ್ತಾನೆ. ಬಿಡು ನನ್ನ, ನೀನ್ ಮಾಡಿರೋ ಮೋಸನೇ ಸಾಕು, ದಯವಿಟ್ಟು ಬಿಟ್ಬಿಡು ಅಂದಾಗ ನೀವೇನ್ ಮಾತಾಡ್ತಿದ್ದೀರಾ, ನನ್ಗೆ ಏನ್ ಮೋಸ ಮಾಡಿದೀನಿ ಅಂತ ಕೃಷ್ಣನ್ ಬದ್ಲಿಗೆ ರಾಮಾಚಾರಿ ಕೇಳ್ತಾನೆ. ನನ್ನ ನಂಬಿಸಿ ಪ್ರೀತಿ ಮಾಡೋ ತರ ನಾಟಕ ಮಾಡಿ ನನ್ ಬಿಟ್ಟೆ ಬಿಟ್ಟು ಬೇರೆ ಪ್ರಪಂಚನೇ ಇಲ್ಲ ಅನ್ನೋ ತರ ಎಲ್ಲ ಮಾತಾಡಿ ನನ್ನ ಮದ್ವೆ ಆಗ್ತೀನಿ ಅಂತ ಹೇಳಿ ಈಗ ನೋಡಿದ್ರೆ ಇನ್ಯಾರನ್ನೋ ಮದ್ವೆ ಆಗಿದ್ಯಲ್ಲ, ನಿನ್ಗೇನು ಅನ್ಸೋದಿಲ್ವಾ, ನನ್ ಪ್ರೀತಿಗೆ ಮೋಸ ಮಾಡಿ ನನ್ ಪ್ರೀತಿನ ಕೊಂದು ಬಿಟ್ಟಿಯಲ್ಲ ನೀನು ಅಂತ ರುಕ್ಮಿಣಿ ಅಳ್ತಿರ್ತಾಳೆ. ಆಗ ರಾಮಾಚಾರಿ ಮತ್ತೆ ಚಾರುಗೆ ಶಾಕ್ ಆಗುತ್ತೆ. ಹಾಗಾದ್ರೆ krishna ಪ್ರೀತಿಸ್ತಿರೋ ಹುಡುಗಿ ರುಕ್ಮಿಣಿ ಈ ಹುಡುಗಿನ ಅಂತ ರಾಮಾಚಾರಿ ಮತ್ತೆ charu ಅನ್ಕೋತಾ ಇರ್ತಾರೆ. ಹಾಗಾದ್ರೆ ಹೇಗಾದ್ರೂ ಮಾಡಿ ಇವರಿಬ್ರನ್ನ ಒಂದು ಮಾಡ್ಲೇಬೇಕು, ಪಾಪ ಈ ಹುಡುಗಿಗೆ ಯಾರು ಇಲ್ಲ ಅನ್ಸುತ್ತೆ, ತುಂಬಾ ಒದ್ದಾಡ್ತಾ ಇದ್ದಾಳೆ, ತುಂಬಾ ಅಪಾಯದಲ್ಲಿದ್ದಾಳೆ ಅಂತ ರಾಮಾಚಾರಿ ಹತ್ರ charu ಹೇಳ್ತಾಳೆ. ಹೌದು ಮೇಡಮ್, ಹೇಗಾದ್ರೂ ಮಾಡಿ ನನ್ನ ತಮ್ಮನ್ ಪ್ರೀತಿಸ್ತಿರೋ ಹುಡುಗಿನ ನಾನು ಕಾಪಾಡ್ಕೋಬೇಕು ಅಂತ ಹೇಳಿ, ನಾನು krishna ಅಲ್ಲ, ನೀವ್ ಅನ್ಕೊಂಡಾಗೆ ನಾನು ಅವನಲ್ಲ ಅವ್ರ ಅಣ್ಣ ರಾಮಾಚಾರಿ ಅಂದಾಗ ಸಾಕ್ ನಿಲ್ಸು, ಎಲ್ಲ ಮೋಸ ಮಾಡ್ಬಿಟ್ಟು ಈಗ ಈ ತರ ಮಾತಾಡ್ತಾ ಇದ್ಯಾ, ನನ್ನಿಂದ ತಪ್ಪಿಸ್ಕೊಳ್ಳೋಕೆ ಪರವಾಗಿಲ್ಲ, ಚೆನ್ನಾಗಿರು, ನಾನು ಹೇಗೋ ಇರ್ತೀನಿ, ವಾಪಸ್ ನಮ್ಮ ಊರಿಗೆ ಹೋಗ್ತೀನಿ, ನನ್ ನನ್ನ ಜೀವನದಲ್ಲಿ ಏನೂ ಇಲ್ಲ ಅನ್ಕೊಂಡಾಗ ನನ್ನ ಜೀವನಕ್ಕೆ ಬಂದು ಬಣ್ಣ ತುಂಬಿದೆ, ಈಗ ನನ್ನ ಜೀವನನೇ ಕತ್ಲೆ ಮಾಡ್ಬಿಟ್ಟಿದ್ಯಾ ಅಂದಾಗ ಸ್ವಲ್ಪ ನಾನು ಹೇಳೋದನ್ನ ಕೇಳಿಸ್ಕೊಳಮ್ಮ, ನಾ ನನ್ನ ಹೆಸರು ರಾಮಾಚಾರಿ ಅಂತ, ನನ್ನ ತಮ್ಮ krishna, ನಾವಿಬ್ರು ಅವಳಿ ಜವಳಿ ಒಂದೇ ತರ ಇದೀವಿ, ಇಷ್ಟು ದಿನ ಅವನು ನಮ್ ನಮ್ ಜೊತೆ ಇರ್ಲಿಲ್ಲ, ಅವನು ತಪ್ಪಿಸ್ಕೊಂಡಿದ್ದ, ಈಗಷ್ಟೇ ನಮ್ಮ ಮನೆಗೆ ಬಂದು ಅವ್ನು ನಮ್ಗೆ ಸಿಕ್ಕಿದ್ದಾನೆ, ನಿಜ ಹೇಳ್ತಾ ಇದ್ದೀನಿ, ನಾನು ಅವ್ರ ಅಣ್ಣ ರಾಮಾಚಾರಿ, ಇವ್ರು ಅವ್ರ ಅತ್ಕೆ ಅಂತ ಹೇಳಿದಾಗ ರಾಮಾಚಾರಿ ಹೌದಾ, ಹಾಗಾದ್ರೆ krishna ನಂಗೆ ಮೋಸ ಮಾಡಿಲ್ವಾ ಅಂತ ರುಕ್ಮಿಣಿ ಕೇಳ್ತಾಳೆ. ಖಂಡಿತವಾಗ್ಲೂ ಇಲ್ಲ, krishna ಒಂದ್ಸಲಿ ಮಾತು ಕೊಟ್ಮೇಲೆ ಮುಗೀತು, ಅವನು ಮೋಸ ಮಾಡೋ ಹುಡುಗ ಅಲ್ಲ, ಅವನು ತುಂಬಾ ಒಳ್ಳೆ ಹುಡುಗ ಅಂತ ರಾಮಾಚಾರಿ ಮತ್ತೆ charu ಹೇಳ್ತಾರೆ. ಮೋಸ ಮಾಡೋದು ಅನ್ನೋದು ನಮ್ಮ ವಂಶದಲ್ಲೇ ಬಂದಿಲ್ಲ, ನಾವು ಬಂದಿದ್ದು ಇಲ್ಲಿ ಬೇರೆ ಕೆಲ್ಸಕ್ಕೆ. ಈಗ ಇನ್ನ ಒಂದ್ ವಿಷಯ ಗೊತ್ತಾಯ್ತು, ಅಂತೂ ಇಂತೂ ನನ್ನ ತಮ್ಮ ಪ್ರೀತಿಸ್ತಿರೋ ಹುಡುಗಿ ಯಾರು ಅಂತ ಗೊತ್ತಾಯ್ತಲ್ಲ, ನಿಮ್ಮಿಬ್ರನ್ನ ಒಂದು ಮಾಡೋ ಜವಾಬ್ದಾರಿ ನಂದು ಅಂತ ರಾಮಾಚಾರಿ ಹೇಳ್ತಾನೆ. ಹಾಗಾದ್ರೆ ನಾನು ತಪ್ಪು ತಿಳ್ಕೊಬಿಟ್ನಾ, ನನ್ ನನ್ krishna ನಂಗೆ ಮೋಸ ಮಾಡಿಲ್ಲ, ಛೇ ಪಾಪ ಎಷ್ಟೆಲ್ಲ ಬೈದ್ಕೋಬಿಟ್ಟೆ ನಾನು ಅಂತ ತುಂಬಾನೇ ಬೇಜಾರ್ ಮಾಡ್ಕೋತಿರ್ತಾಳೆ ರುಕ್ಮಿಣಿ. ನಾನು ಈಗಲೇ ಕೃಷ್ಣನ ನೋಡ್ಬೇಕು ಅಂತ ರುಕ್ಮಿಣಿ ಅಳ್ತಿರ್ಬೇಕಾದ್ರೆ ಸರಿ ಆಯ್ತು, ನಾವು ವಾಪಸ್ ಊರಿಗೆ ಹೋಗ್ಬೇಕಾದ್ರೆ ಕರ್ಕೊಂಡು ಹೋಗ್ತೀವಿ ಅಂತ ರಾಮಾಚಾರಿ ಮತ್ತೆ charu ಹೇಳ್ತಾರೆ. ಹಾಗೆ ಇಲ್ಲಿ ನಾರಾಯಣಾಚಾರು ಸತ್ಯಭಾಮ ಮನೆಗೆ ಹೋಗಿ ಎಲ್ಲ ಸತ್ಯನೂ ತಿಳ್ಕೊಂಡು ವಾಪಸ್ ಬರ್ತಿದ್ದಾರೆ ರಾಮಾಚಾರಿ ಮತ್ತೆ charu ಅಂತ ಗೊತ್ತಾಗಿದ ತಕ್ಷಣ ಏನಾಯ್ತು ಅಲ್ಲಿ, ಹಾಗಾದ್ರೆ ಸತ್ಯಭಾಮ ಏನ್ ಹೇಳಿರ್ಬೋದು ಅಂತ ಯೋಚನೆ ಮಾಡ್ತಿರ್ತಾರೆ. vaishaka ಇಲ್ಲಿ ಖುಷಿಯಿಂದ ಸದ್ಯ ಬರ್ಲಿ ಬರ್ಲಿ ಈಗ ಈ ನಾರಾಯಣಾಚಾರ್ಯ ಮುಖ ಎಲ್ಲ ಬಯಲಾಗುತ್ತೆ ಅಂತ ಖುಷಿಯಿಂದ ನಗ್ತಿರ್ತಾಳೆ. ಸತ್ಯಭಾಮ ಎಲ್ಲ ವಿಷಯನೂ ಹೇಳೋ ಅಂತ ಪರಿಸ್ಥಿತಿ ಬಂತು, ಹೇಳಲೇಬೇಕಾಗಿತ್ತು, ಅವ್ರ ಮರ್ಯಾದೆ ಕಾಪಾಡೋಕೋಸ್ಕರ ಹೇಳಿದೀನಿ ಅಂತ ಸತ್ಯಭಾಮ ಅವ್ರ ಮಗಳು ಸಾಕ್ಷಿ ಹತ್ರ ಹೇಳ್ತಾರೆ. ಇಲ್ಲಿಗೆ ಸೋಮವಾರದ ಸಂಚಿಕೆ ವಿಡಿಯೋ ಮುಕ್ತಾಯವಾಗಿದೆ. ಈ ವಿಡಿಯೋ ಇಷ್ಟವಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ.